ತಮಿಳುನಾಡಿಗೆ ಒಂದು ಟಿ ಎಂ ಸಿ ನೀರು ಬಿಡುವಂತಹ ಒಂದು ಆದೇಶ ಇದೆಯಲ್ವಾ, ಈಗ ಅದಕ್ಕೆ ವಿರೋಧವ ಬಹಳಷ್ಟು ವ್ಯಕ್ತವಾಗ್ತಾ ಇದೆ. ಇವತ್ತು ಸರ್ವಪಕ್ಷ ಸಭೆಯನ್ನು ಕರೆಯಲಾಗಿದೆ, ಎಲ್ಲ ಪಕ್ಷಗಳ ನಾಯಕರಿಗೆ ಆಹ್ವಾನವನ್ನು ಕೊಡಲಾಗಿದೆ. ತಮಿಳುನಾಡಿಗೆ ಒಂದು ಟಿ ಎಂ ಸಿ ನೀರು ಬಿಡಬೇಕು ಅನ್ನುವಂತಹ ಸಿ ಡಬ್ಲ್ಯೂ ಆರ್ ಸಿ ಆದೇಶ. ಕೆಲವೇ ಕ್ಷಣಗಳಲ್ಲಿ ಸರ್ವಪಕ್ಷ ಸಭೆ ಆರಂಭ ಆಗುತ್ತೆ. ಬಟ್ ಈಗ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ, ನೀರು ಬಿಡಕ್ಕಾಗಲ್ಲ ಅಂತ. ವಿಧಾನಸೌಧದ ಸಮ್ಮೇಳನ ಕೊಠಡಿಯಲ್ಲಿ ಸಂಜೆ ನಾಲ್ಕು ಗಂಟೆಗೆ ಮೀಟಿಂಗ್ ಕರೆಯಲಾಗಿದೆ. ಕಾನೂನಾತ್ಮಕ ಹೋರಾಟ ಮಾಡೋಕೆ ರಾಜ್ಯ ಸರ್ಕಾರ ನಿರ್ಧಾರವನ್ನು ಮಾಡಿದೆ. ಅಂದ್ರೆ kaveri ಜಲಾನಯನ ಪ್ರದೇಶದ ಜನರ ಏಳಿಗೆ, ರೈತರಿಗೂ ಅನುಕೂಲಕ್ಕಾಗಿ kaveri ನೀರು ನಿರ್ವಹಣಾ ಪ್ರಾಧಿಕಾರಕ್ಕೆ ಮೇಲ್ಮನವಿ ಸಲ್ಲಿಸೋಕೆ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಸರ್ವಪಕ್ಷಗಳ ಸಭೆ ಕರೆದು ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ. ಈಗಾಗಲೇ ನೀರು ಬಿಡಲು ಸಾಧ್ಯವಿಲ್ಲ ಅಂತ ಹೇಳಿ ಸಾರಾಸಗಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. D C M D K Shivakumar ಕೂಡ ಹೇಳಿದ್ದಾರೆ. ಸರ್ವಪಕ್ಷಗಳ ಸಭೆ ಬಹಳ ಮುಖ್ಯವಾಗುತ್ತೆ. ಯಾಕಂತ ಹೇಳಿದ್ರೆ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಇದೆ, ಅಲ್ಲಿ ಏನಾದರೂ ಸಾಧ್ಯ ಆಗ್ಬೋದಾ ಅಂತ. ಯಾಕಂದ್ರೆ ಇದು ಟ್ರಿಬ್ಯುನಲ್ ಆಗಿರೋದ್ರಿಂದಾಗಿ, ಅಂದರೆ ಇದು ಕಾನೂನಾತ್ಮಕವಾಗಿ ಬಗೆಹರಬೇಕು, ಈ ಸಮಿತಿಗಳ ಮುಖೇನವಾಗಿ ಇದು ಬಗೆಹರಬೇಕು. ಇಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಂಡು ಅಥವಾ ಸ್ಟಾಲಿನ್ ಸ್ಟಾಲಿನ್ ಜೊತೆಗೆ ಫೋನಲ್ಲಿ ಮಾತಾಡಿ ಬಗೆಹರಿದಾಗಿದ್ರೆ ಅದು ಯಾವಾಗೂ ಬಗೆಹರಿಬೋದಾಗಿತ್ತು. ಆದರೆ ಅದಕ್ಕೆ ಆದಂಥ ಕೆಲವೊಂದಿಷ್ಟು ಕಾನೂನುಗಳು, ಒಪ್ಪಂದಗಳಿದ್ದಾವೆ. ಬಟ್ ಸರ್ಕಾರ ಬಟ್ಟ ಕಟಿಬದ್ಧವಾಗಿದೆ. ಈಗಾಗಲೇ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ, ನಮಗೆ ಅಲ್ಲಿ ಸರಿಯಾದ ಪ್ರಮಾಣದಲ್ಲಿ ನೀರಿಲ್ಲ, ಈಗ ಮಳೆ ಆಗಿದೆ, ಕೆರೆ ಕಟ್ಟೆಗಳು ತುಂಬಿದಾವೆ, ಜಲಾಶಯಗಳು ತುಂಬಿದಾವೆ ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಟಿ ಎಂ ಸಿ ಮಾತ್ರ ಅಲ್ಲಿ ಉಳ್ಕೊಂಡಿರೋದು ಅನ್ನುವಂಥದ್ದನ್ನು ಅಂಕಿಅಂಶಗಳ ಮೂಲಕವೇ ಸರ್ಕಾರ ಅದನ್ನು ಮಾಹಿತಿಯನ್ನು ಕೊಟ್ಟಿದೆ. ಹಾಗಾಗಿ ಹೀಗೆ ಸಂಗ್ರಹವಾಗಿರುವಂಥ ನೀರೇನಿದೆ ನಮಗೆ ಕೆಲವೇ ತಿಂಗಳುಗಳಿಗೆ ಬಳಕೆಗೆ ಅಥವಾ ಕುಡಿಯೋಕೆ ಯೋಗ್ಯವಿದೆ ಅನ್ನುವಂಥ ವಾದವನ್ನು ಸರ್ಕಾರ ಮಾಡ್ತಾ ಇದೆ. ಇವತ್ತಿನ ಸರ್ವಪಕ್ಷ ಸಭೆಯಲ್ಲಿ ಯಾವೆಲ್ಲ ತೀರ್ಮಾನವನ್ನು ತೆಗೆದುಕೊಳ್ತಾರೆ ನೋಡಬೇಕು. ಇಲ್ಲಿ J D S, B J P, Congress ಮೂರೂ ಪಕ್ಷಗಳ ನಾಯಕರು ಕೂಡ ಭಾಗಿಯಾಗ್ತಾರೆ. ಅದರಲ್ಲೂ ಈಗ ಮುಂದಿನ ಕಾನೂನಾತ್ಮಕ ಹೋರಾಟ ಹೇಗಿರಬೇಕು, kaveri ನೀರು ನಿರ್ವಹಣಾ ಪ್ರಾಧಿಕಾರಕ್ಕೆ ಮೇಲ್ಮನವಿಯನ್ನು ಸಲ್ಲಿಸೋದು, ವಾಸ್ತವ ಸ್ಥಿತಿಯನ್ನ ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ ತರುವಂಥದ್ದು ಬಹಳ ಮುಖ್ಯವಾಗಿದೆ.